Bengaluru ಶಿವಾಜಿನಗರ ಬ B M T C bus ಸ್ಟ್ಯಾಂಡಲ್ಲಿ ನೋಡಿ. ಇದೆಲ್ಲ ಸೆಕೆಂಡ್ ಫ್ಲೋರಲ್ಲಿ ಈಗ ನಾನು ಎತ್ಕೊಂಡಿರೋದು. ಸೆಕೆಂಡ್ ಫ್ಲೋರು ಪಾರ್ಕಿಂಗು, ಸ ಫಸ್ಟ್ ಫ್ಲೋರ್ ಬಂದ್ಬಿಟ್ಟು ಗಾಡಿ ಬಸ್ಗಳೆಲ್ಲ ಅಲ್ಲಿ ಬರ್ತಾವೆ ನೋಡಿ. ಆ ಕಡೆ ಕಾಣಿಸ್ತಾ ಇದೆ ನಿಮ್ಗೆ ಅಲ್ಲಿ, ಆ ಕಡೆ ಎಲ್ಲ ಕಾಣಿಸ್ತಾ ಇರೋದು ಅದು ಬಸ್ ಸ್ಟ್ಯಾಂಡ್. ಇಲ್ಲ ಸೆಕೆಂಡ್ ಫ್ಲೋರಿಂದ ಗಾಡಿ ಪಾರ್ಕ್ ಮಾಡಿ ಬರ್ತಾ ಇದೆ ನಮಗೆ B M T C bus ಬರ್ತಾ ಇದೆ ನೋಡಿ. ಶಿವಾಜಿನಗರ ಬಸ್ ಸ್ಟ್ಯಾಂಡಲ್ಲಿ ಪ್ರೆಸೆಂಟ್ ಆಗಿ ನಿಮಗೆಲ್ಲ ಮುಂದೆ ಏನೋ ಕಾಣಿಸ್ತಾ ಇದೆಯಲ್ಲ, ಎಲ್ಲ ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ತಾರೆ ಗಾಡಿಗಳೆಲ್ಲ. ತುಂಬ ದೊಡ್ಡ ಬಸ್ ಸ್ಟ್ಯಾಂಡ್ ಶಿವಾಜಿನಗರ. ಹ್ಞೂ ಈ ಕಡೆ ಪ್ಲಾಟ್ಫಾರ್ಮ್ ಒಂದು ಎರಡು ಮೂರು ನಾಲ್ಕು ಪ್ಲಾಟ್ಫಾರ್ಮ್ ಇದೆ ಟೋಟಲ್. ಇದು ಒಂದು, ಇದು ಎರಡು, ಈ ಕಡೆ ಪ್ಲಾಟ್ಫಾರ್ಮ್. ಅಂದರೆ ಪ್ಲಾಟ್ಫಾರ್ಮ್ ಅಲ್ಲ ಇದು, ಗಾಡಿ ರನ್ ಆಗೋಕ್ಕೆ ಇದಾಗ್ತಾರೆ. ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಇಲ್ಲಿ ತುಂಬ ಸಿಕ್ಕಾಪಟ್ಟೆ ಪ್ಲಾಟ್ಫಾರ್ಮ್, ಒಂದು ಹದಿನೈದರಿಂದ ಇಪ್ಪತ್ತು ಪ್ಲಾಟ್ಫಾರ್ಮ್ ಇರ್ತದೆ ಇಲ್ಲೆಲ್ಲ ಗಾಡಿ ಹಾಲ್ಟಿಂಗ್. ನಮ್ಮ ಮುಂದೆ ಬಂದು ಕೊಯಲ್ ಕಾವಲ್ ಬೈರಸಂದ್ರ ಅಂತ ಹೇಳ್ಕೇಸಿ ನೂರ ಹನ್ನೆರಡು ಪ್ಲಾಟ್ಫಾರ್ಮ್ ಡಿಪೋ ನಂಬರ್ ಹದಿನಾಲ್ಕರಿಂದ ಆಪರೇಟ್ ಆಗುತ್ತೆ ನೋಡಿ ಗಾಡಿ. ಈ ಕಡೆ ಲಾಸ್ಟ್ ಹಂಗ ಇದೆಲ್ಲ ಬಿ ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಇದು. ಅದು ಇಲ್ಲಿ ಕಾಣಿಸ್ತದೆ ರೀಸೆಂಟ್ಲಿ ಬಂದಿರೋ ಗಾಡಿ B M T C Ashok Leyland ಗಾಡಿ ಇದು ಮುಂದೆ ಕಾಣಿಸ್ತಾ ಇರೋದು. Route number two ninety three S ಬಂದ್ಬಿಟ್ಟು Bagalur, Bagalur depot number forty eight Byrathi depot ನೋಡಿ, depot number forty eight Byrathi depot Bagalur. Via ಬಂದ್ಬಿಟ್ಟು ಲಿಂಗರಾಜಪುರಂ ಹೋಲ್ಸೇಲ್ ಹೋಲ್. ಆ ಕಡೆ ಎಲ್ಲ ನಿಂತಿರೋ ಗಾಡಿಗಳೆಲ್ಲ ಕಾಣಿಸ್ತದೆ ನಿಮಗೆಲ್ಲ ಮುಂದೆ. ಅಲ್ಲಿ ನಿಂತಿರೋ ಗಾಡಿ ninety four Yeshwanthpur, route number ninety four ಗಾಡಿ ಅಲ್ಲಿ ಹೋಗ್ತಾ ಇರೋದು ಯಶವಂತಪುರ. ನೋಡಿ ಆ ಕಡೆ ಕಾಣಿಸ್ತದೆ. ಈ ಕಡೆ ಸೈಡ್ ನಾನು ಹೋಗ್ತಾ ಇರೋದ್ರಲ್ಲಿ ಗಾಡಿಗಳು ಕಮ್ಮಿ ಇದೆ. ಆ ಕಡೆ ಇರೋದು route number two seventy six A ಇದೆ, Basaveshwara Nagar, sorry Vidyaranyapura, Vidyaranyapura route number seventy two seventy six A Vidyaranyapura. ಪ್ರೆಸೆಂಟಾಗಿ ಒಂದೂವರೆ ಟೈಮ್ ಈ ಟೈಮಲ್ಲಿ ಲೈವ್ ಬಂದಿರೋದು ಶಿವಾಜಿನಗರ ಬಸ್ ಸ್ಟ್ಯಾಂಡಲ್ಲಿ ಪ್ರೆಸೆಂಟ್ ಆಗಿರೋದು.
ಇಲ್ಲಿ ಬಸ್ ಏನೋ ಪ್ರಾಬ್ಲಮ್ ಆಗಿದೆ ಮಿರರಿಂದ, ಅಲ್ಲಿ ಸೈಡ್ ಹಾಕಿಸಿ ಮಿರರ್ ರೆಡಿ ಮಾಡ್ತಿದ್ದಾರೆ. Depot number six Shivajinagar to K R market, route number fifteen D ಮುಂದೆ ಇರೋದು. ಈ ಕಡೆ ಎಲ್ಲ ಇದು ಔಟ್ ಸೈಡ್ ಬಂದಿದೆ. ಅಲ್ಲಿರೋದು ರೂಟ್ ಫಿಫ್ಟೀನ್ ಡಿನೇ, ಅದನ್ನು K R market. Violet balls ಅಂದ್ರೆ ಹೋಗ್ತಾ ಇದೆ ಇವಾಗ ಬಿ ಎಮ್ ಸಿ. ಇಲ್ಲಿ ಬರೋಲ್ಲ ಬಿ ಎಮ್ ಟಿ ಸಿ, ಬೇರೆ ಯಾವ್ದು B M T C bus ಸ್ಟ್ಯಾಂಡೇ ಇರೋದು ಪ್ರೆಸೆಂಟಾಗಿ. ಟೋಟಲ್ಲು ಮೂರು ಫ್ಲೋರ್ ಇದೆ ಬಸ್ ಸ್ಟ್ಯಾಂಡ್. ನೋಡಿ ನಿಮಗೆ ಕಾಣಿಸ್ತದೆ ಅಂತಂತೀನಿ. ಮೂರು ಫ್ಲೋರು, ಎರಡು ಫ್ಲೋರ್ ಬಂದ್ಬಿಟ್ಟು ಗಾಡಿ ಪಾರ್ಕಿಂಗ್ ಮಾಡಿದ್ದಾನೆ, ಕೆಳಗೆ ಬಂದ್ಬಿಟ್ಟು ಬಸ್ಗಳು ಬರೋದು. K R market, M G road, museum corporation, K R market, Shivajinagar to K R market fifteen D. ಅದ್ರ ಪಕ್ಕದಲ್ಲಿರೋದು ಅದನ್ನು ಮೋಸ್ಟ್ಲಿ ಅದೇ ಇರಬೇಕು. ಎರಡು ಗಾಡಿನೂ depot number six Indiranagar depot ಗಾಡಿಗಳು ಇರೋದು. ಇಲ್ಲೊಂದು ಮೂರು ಕಡೆ ಟೋಟಲ್ ಗಾಡಿ. ನೋಡಿ ವಿದ್ಯಾರಣ್ಯಪುರ ಗಾಡಿ ಹೋಗ್ತಾ ಇದೆ, ಬರ್ತಾ ಇದೆ ನೋಡಿ ಇವಾಗ ಹೋಗ್ತಾ ಇದೆ ಗಾಡಿ ವಿದ್ಯಾರಣ್ಯಪುರ. ಶಿವಾಜಿನಗರ ಬೆಂಗಳೂರು ಸೆಂಟ್ರಲ್ ಭಾಗದಲ್ಲಿರೋಂಥ ಶಿವಾಜಿನಗರ ಬಸ್ ಸ್ಟ್ಯಾಂಡಲ್ಲಿ ಇರೋದು. ಇಲ್ಲಿ ನಿಯರ್ ಬಂದ ಏನಪ್ಪ ಅಂದರೆ ಇಲ್ಲಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಇದೆಯಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಮ್ಮು, ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಆಗುತ್ತೆ ನೋಡಿ. Shivajinagar to Begur, Saint John's Bommanahalli, depot number two, Shantinagar depot number two ಒಂದು, ರೂಟ್ ನಂಬರ್ ಬಂದು ಮುನ್ನೂರ ಅರವತ್ತೆರಡು ಸಿ. ಈ ಡಿಪೋದಿಂದ ಆಪರೇಟ್ ಆಗುತ್ತೆ, ಡಿಪೋ ನಂಬರ್ ಟೂ ಇಂದ ಆಪರೇಟ್ ಆಗುತ್ತೆ. ಶಿವಾಜಿನಗರ ಟು ಬೇಗೂರು. ಇಲ್ಲೆಲ್ಲ ನಿಂತಿರೋಲ್ಲ ಎಲೆಕ್ಟ್ರಿಕಲ್ ಗಾಡಿಗಳು ಕೂಡ. ಡಿಪೋ ನಂಬರ್ ತ್ರೀ ಗಾಡಿಗಳು ಜಾಸ್ತಿ ಇರೋದು ಎಲೆಕ್ಟ್ರಿಕಲ್ ಗಾಡಿ. ಶಿವಾಜಿನಗರ ಟು ವಿಪ್ರ ಗೇಟ್ ನೋಡಿ, ಈ ಕಡೆ ಪಕ್ಕದಲ್ಲಿರೋ ಗಾಡಿ ಎಲೆಕ್ಟ್ರಾನಿಕ್ ಸಿಟಿ ವಿಪ್ರ ಗೇಟ್. ಇದು ಶಾಂತಿನಗರ ಡಿಪೋ ಗಾಡಿನೇ ಅದನ್ನು, ಡಿಪೋ ನಂಬರ್ ಟು. ನೋಡಿ ಇದನ್ನು ಎಲ್ಲ ಎಲೆಕ್ಟ್ರಿಕಲ್ ಗಾಡಿಗಳು ಎಲ್ಲ ಬೋರ್ಡ್ ಎಲ್ಲ ಆಫ್ ಮಾಡಿದಾನೆ. ಏನಕ್ಕೆ ಇಲ್ಲಿ ಈ ಥರ ನಿಲ್ಲಿಸಿದಾರೆ ಗೊತ್ತಿಲ್ಲ. ಬೋರ್ಡ್ ತೆಗೆದು ಆಫ್ ಮಾಡಿಬಿಟ್ರೆ ಏನೂ ಗೊತ್ತಾಗಲ್ಲ ಎಲ್ಲಿಗೆ ಹೋಗ್ತಾ ಯಾವ ಗಾಡಿ ಅಂತ. ಅಲ್ಲಿರೋ ಗಾಡಿಗಳ ಎಲೆಕ್ಟ್ರಿಕ್, ಓ ಮೋಸ್ಟ್ಲಿ ಇಲ್ಲಿರೋ ಗಾಡಿಗಳೆಲ್ಲ ಶಿವಾಜಿನಗರ ಟು ವಿಪ್ರ ಗೇಟ್ ಇವು ಜಿ ತ್ರೀ ಗಾಡಿಗಳು ನೋಡಿ ಇವೆಲ್ಲ ಎಲ್ಲ ಹಾಕಿರೋ ಗಾಡಿ ನೋಡಿ. ಈಗ ಒಂದು ಬಂದಿರೋ ಗಾಡಿ ಯಲಹಂಕದಿಂದ ಬಂದಿರೋದು, ಯಲಹಂಕ ಟು Shivajinagar ಖಾಲಿ ಇದೆ ಗಾಡಿ. ಈಗ ಜಸ್ಟ್ ಡ್ರಾಪ್ ಮಾಡಿ ಮುಂದೆ ಹೋಗ್ತಾ ಇದ್ದಾನೆ ಗಾಡಿ. ಬೇಸಿಕ್ಸ್ ಗಾಡಿ ಅಲ್ಲಿ ಚಾರ್ಜಿಂಗ್ ಹಾಕಿದ್ದಾನೆ, ಚಾರ್ಜಿಂಗ್ ಪಾಯಿಂಟಿಗೆ ಹಾಕಿದ್ದಾನೆ ನೋಡಿ. ಚಾರ್ಜಿಂಗ್ ಪಾಯಿಂಟು ಎಲೆಕ್ಟ್ರಿಕಲ್ ಗಾಡಿಗಳು ಚಾರ್ಜ್ ಆಗ್ತಾ ಇರೋದು ಇಲ್ಲೇ. ಟಾಟಾ ಪವರ್ ಚಾ ಇ ಜೆಡ್ ಚಾರ್ಜಿಂಗ್ ಅಂತೇಳಿ ಚಾರ್ಜಿಂಗ್ ಒನ್ನಲ್ಲಿ ಹಾಕಿರೋದು. ಚಾರ್ಜಿಂಗ್ ವೆಹಿಕಲ್ ಮಾತ್ರ ಇರುತ್ತೆ. ಇವು ಒಂದೊಂದೇ ಗಾಡಿ ಒಂದೊಂದೇ ಗಾಡಿ ಚಾರ್ಜಿಂಗ್ ಆದಂಗೆಲ್ಲ ಮತ್ತೆ ಮುಂದೆ ಹೋಗ್ತವೆ ಗಾಡಿ. ನೋಡಿ ಕಾಣಿಸ್ತದೆ ಚಾರ್ಜಿಂಗ್ ಹಾಕಿರೋದು ಎಲೆಕ್ಟ್ರಿಕಲ್ ಗಾಡಿ. ಶಿವಾಜಿನಗರ ಬಸ್ ಸ್ಟ್ಯಾಂಡಲ್ಲಿ ಪ್ರೆಸೆಂಟಾಗಿ ನೋಡಿ. ಡಿಪೋ ನಂಬರ್ ಮೂವತ್ತೆಂಟು ಗಾಡಿ ಅದು, ಹುಸ್ಕೂರು ಗೇಟ್. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶಿವಾಜಿನಗರ ಅಂತ ಬೋರ್ಡ್ ಇದೆ, ಎಲ್ಲಿ ಹೋಗ್ತಾ ಗೊತ್ತಿಲ್ಲ. ಇದು ಇಂದಿರಾನಗರ ಡಿಪೋ ಅಂತ ಗಾಡಿ, ಡಿಪೋ ನಂಬರ್ ಸಿಕ್ಸ್. ಇಷ್ಟಿದೆ ಬಸ್ ಸ್ಟ್ಯಾಂಡು. ಈ ಕಡೆಯಿಂದ ಲಾಸ್ಟ್ ಹೋಗ್ಬಿಡ್ತೀನಿ. ನಾಲ್ಕು ಪಾಯಿಂಟ್ ಹೋಗಿ ಬಸ್ಗಳು ಹೋಗೋಕ್ಕೆ ಅಲ್ಲಿ ಒಳಗಡೆ ಬಂದ್ಬಿಟ್ಟು ಅಂಗಣಗಳೆಲ್ಲ ಬೇರೆ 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 ಇದೆ. ಶಿವಾಜಿನಗರ ಮೇನ್ ಬಸ್ ಸ್ಟ್ಯಾಂಡ್ ಇದು ಶಿವಾಜಿನಗರ. ಬಿ ಎಮ್ ಟಿ ಸಿ ಗಾಡಿಗಳೆಲ್ಲ ಎಲ್ಲ ಗಾಡಿಗಳು ಇಲ್ಲಿಂದನೇ ಆಪ್ರೇಟ್ ಆಗೋದು ಗಾಡಿ. ಇದು ಎಂಟ್ರಿ, ಅದು ಎಕ್ಸಿಟ್ ಆ ಕಡೆ. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಬಂದು ಶಿವಾಜಿನಗರ ಟು ಮಾರತಹಳ್ಳಿ ಗಾಡಿ ನೋಡಿ. ರೂಟ್ ನಂಬರ್ ಮುನ್ನೂರ ಮೂವತ್ತು, ಡಿಪೋ ನಂಬರ್ ಟೂದಿಂದ ಆಪ್ರೇಟ್ ಆಗೋ ಗಾಡಿ. ಶಾಂತಿನಗರ ಡಿಪೋದಿಂದ depot number two, Shivajinagar to Marathahalli, route number ಬಂದು ಮುನ್ನೂರ ಮೂವತ್ತು. ಇಲ್ಲಿ ಎಂಟ್ರೆನ್ಸಲ್ಲೇ ಜಾಸ್ತಿ ಗಾಡಿಗಳು ನಿಂದಿರೋದು ಒಳಗಡೆಕ್ಕಿಂತ. ಇಲ್ಲಿದೆ ನೋಡಿ ಗಾಡಿ ಎಷ್ಟಿದೆ ತೋರಿಸ್ತೀನಿ ನಿಮಗೆ. ಅಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಟೂ ನೈಂಟಿ ಇ ಯಲಹಂಕ. ಎಷ್ಟು ಇಲ್ಲಿ ಬರ್ತಾರೆ ಗಾಡಿಗಳು, ಎಷ್ಟು ಗಾಡಿಗಳು ಬರ್ತಾವೆ. ಶಿವಾಜಿನಗರ ಗಾಡಿ ಇದನ್ನು. ಅದು ಕೊಡಿಗೆಹಳ್ಳಿ ಗೇಟು, ಕೊಡಿಗೆಹಳ್ಳಿ, ಇದು ಕೊಡಿಗೆಹಳ್ಳಿ ಗೇಟು, ಇದು ಕೊಡಿಗೆಹಳ್ಳಿ ಗೇಟು. ರೂಟ್ ನಂಬರ್ ಇನ್ನೂರ ಎಂಬತ್ತೇಳು A two nine eighty seven A Kodigehalli. ಇದು two ninety E Shivajinagar depot number ten ನೋಡಿ. ಇದು ಹೆಣ್ಣೂರು ಡಿಪೋ, ಡಿಪೋ ನಂಬರ್ ಟೆನ್ ನೋಡಿ. ಇಲ್ಲೇ ಇರೋದು ಶಿವಾಜಿನಗರ ಟು ಈಜಿಪುರ ಡಿಪೋ ನಂಬರು ಎರಡರಿಂದ ಆಪ್ರೇಟ್ ಆಗುತ್ತೆ ಗಾಡಿ. ಈಜಿಪುರ, ಈಜಿಪುರ ಬಂದ್ಬಿಟ್ಟು ಕೋರಮಂಗಲ ಹತ್ರ ಬರುತ್ತೆ. ಅಲ್ಲಿರೋದು ಶಿವಾಜಿನಗರ ಟು ನೀಲಸಂದ್ರ ಡಿಪೋ ನಂಬರ್ ಸಿಕ್ಸಿಂದ ನೋಡಿ. ಸಿಕ್ಸ್ ಡಿಪೋ ನಂಬರ್ ಸಿಕ್ಸ್ ಗಾಡಿ ನೀಲಸಂದ್ರ ನೋಡಿ. ಇದನ್ನು ರೋಸ್ ಗಾರ್ಡನ್ ಶಿವಾಜಿನಗರ ಬೇಸ್ ಸಿಕ್ಸ್ ಗಾಡಿ, ಡಿಪೋ ನಂಬರ್ ಸಿಕ್ಸಿಂದನೇ ಆಪ್ರೇಟ್ ಆಗುತ್ತೆ ಗಾಡಿ.
Neelasandra Shivajinagar just ಈಗ ಬಂದಿರೋ ಗಾಡಿ ನೋಡಿ. ಈ ಕಡೆ ಎಲ್ಲ ಮುಂದೆ ಗಾಡಿ ಗಾಡಿ ನಿಂತಿರೋದು. ನೋಡಿ, ಇದು ಶಿವಾಜಿನಗರ ಟು ನೀಲಸಂದ್ರ, ಇದು ಎರಡು ಒಂದೇ. Depot number six, depot number six. ಇದು ನಮ್ಮದು ಡಿಪೋ ನಂಬರ್ ಟೂ ಗಾಡಿ, ಯಾವುದಂತಿಲ್ಲ, ಬೋರ್ಡ್ ಆಫ್ ಮಾಡಿದ್ದಾನೆ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಅದು ಶಾಂತಿನಗರ ಡಿಪೋನ ಗಾಡಿ. ಇಲ್ಲಿ ನಿಂತಿರೋ ಗಾಡಿ ಎರಡು ಮುಂದೆ ಇರೋದೆಲ್ಲ ಶಾಂತಿನಗರ ಡಿಪೋ ಗಾಡಿ ಒಂದು ಎರಡು ಗಾಡಿ. ಇಲ್ಲಿ ಬರ್ತಾ ಇರೋದು ಕೋರಮಂಗಲ ಟು ಶಿವಾಜಿನಗರ, ಅದರಿಂದ ಇರೋದು ಶಿವಾಜಿನಗರ ಟು ಮೆಜೆಸ್ಟಿಕ್ ಗಾಡಿ ಯಾವುದು ಇಲ್ಲ. ಇದು ಡಿಪೋ ನಂಬರ್ ಹದಿನೈದು. ಅದೇ ಡಿಪೋ ನಂಬರ್ ಹದಿನಾಲ್ಕು ಗಾಡಿ. ಹಾಂ ಸರ್, ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಶಿವಾಜಿನಗರ ಬಸ್ ಸ್ಟ್ಯಾಂಡಲ್ಲೇ ಇಲ್ಲಿದ್ದು.